ನಮಸ್ಕಾರ ರೈತರೆ, ನಾವು ಕೊಟ್ಟೂರು ಭಾಗದಲ್ಲಿ ಈಚಲ ಬೊಮ್ಮನಹಳ್ಳಿ ಅಂತೇಳಿ ಈ ಒಂದು ಊರಲ್ಲಿ ನಾವು ಪ್ಲಾಟ್ ವಿಸಿಟಿಗೆ ಬಂದಾಗ ಈ ಒಂದು ಎರಡು ಪ್ಲಾಟ್ ನಮಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಇವ್ರನ್ನ ಯೂಟ್ಯೂಬಲ್ಲಿ ಹಾಕೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿರೋದು. ಸರ್ನ ಮಾತಾಡ್ಸೋಣ. ನಮಸ್ಕಾರ ಸರ್, ಆರಾಮಿದ್ದೀರಾ?
ಹ್ಞೂ ನಮಸ್ತೆ. ಹ್ಞೂ ರೀ.
ಏನು ಪಂದ್ರ ಮಾಡೀರಾ ಸರ್?
ಹ್ಞೂ ರೀ ಮೇಡಮ್.
ಎಷ್ಟು ಅದ ಸರ್ ಸಸಿ? ಸ್ವಲ್ಪ ಜೋರಾಗಿ ಮಾತಾಡಿ.
ಮೂರು ಸಾವಿರ ಮೇಡಮ್, ಮೂರು ಸಾವಿರ.
ಮೂರು ಸಾವಿರ. ಹೆಂಗೊಂದು ಸಸಿ ತಗೊಂಡಿದ್ರಿ ಸರ್?
ಹನ್ನೆರಡು ರೂಪಾಯಿ.
ಹನ್ನೆರಡು ರೂಪಾಯಿ. ಎಲ್ಲಿಂದ ತರಿಸಿರ?
ಮಹಾರಾಷ್ಟ್ರ.
ಮಹಾರಾಷ್ಟ್ರ. ಎಷ್ಟು ಟೋಟಲ್ ಎಷ್ಟು ಎಕರೆ ಸರ್?
ನಾಲ್ಕೂವರೆ ಎಕರೆ ಐತಿ.
ನಾಲ್ಕೂವರೆ ಎಕರೆ. ಹಾಂ, ಎಷ್ಟು ಗಿಡದಿಂದ ಗಿಡಕ್ಕೆ ಎಷ್ಟು ಐತೆ ಸರ್?
ಎಂಟು ಆರು ಮಾಡೀವಿ.
ಎಂಟು ಆರು ಮಾಡೀರಾ? ಏನು ಸರ್ ರೋಗದ ಬಗ್ಗೆ ಏನು ಹೇಳ್ತೀರಾ? ರೋಗ ಏನಿಲ್ಲ, ಚೆನ್ನಾಗೈತೆ, ಹೆಂಗೈತಿ?
ರೋಗ ಗಿಡ ಏನು ಬೇಸದ ಮೇಡಮು, ಒಂದೊಂದು ಅವು ಗಂಡು ಗಿಡ ಸ್ವಲ್ಪ ಅದಾವೆ.
ಅವೇ ಸ್ವಲ್ಪ ಹೂ ಬ ಇದು ಕಾಯಿ ಬಿಡ್ಲಾರ್ದ ಗಿಡನೇ ಸ್ವಲ್ಪ ಬೇಜಾರು, ಅಷ್ಟು ಬಿಟ್ಟರೆ ಇನ್ನೂ ಎಲ್ಲ ಚೆನ್ನಾಗೈತಿ.
ಹ್ಞೂ ಹ್ಞೂ ಸ್ವಲ್ಪ. ಹ್ಞೂ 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 ಅವು ಗಂಡು ಗಿಡ ಏನು ಪಕ್ಕ ಬ ಗಂಡು ಗಿಡ ಒಂದು ಹತ್ತು ಗಿಡ ಬಂದವೆ ರೀ.
ಗಂಡು ಗಿಡ ಭಾಳ ಬಂದಿಲ್ಲ ನಿಮಗೆ. ಎಷ್ಟು ಬಂದವು ಸರ್ ಅಂದಾಜು ಇಷ್ಟು ಗಿಡದಾಗ?
ಏ ಅವು ಬೇರೆ ಇನ್ನೊಂದು ನಮ್ನೆ ಅದಾವಲ್ಲ, ಅವು ಭಾಳ ಅದಾವೆ ರೀ.
ಹ್ಞೂ ಹ್ಞೂ ಆ ಕಾಯಿ ಬಿಡ್ಲಾರ್ದ ಗಿಡನೇ ಭಾಳ ಅದಾವೆ.
ಅವು ಹ್ಞೂ ಭಾಳ.
ಇವೆಲ್ಲ ಪರವಾಗಿಲ್ಲ, ಚೆನ್ನಾಗದಾವಲ್ಲ ಸರ್?
ಹ್ಞೂ ರೀ.
ಹೆಂಗನ್ಸ ಹೊಸಬ್ರ ಸರ್ ನೀವು?
ಹ್ಞೂ, ಹೊಸಬ್ರು ಮೇಡಮ್, ಇದು ಫಸ್ಟ್, ನಮ್ಗೆ ಐಡಿಯಾ ಇಲ್ಲ ಇನ್ನೂ.
ಹ್ಞೂ, ಇಲ್ಲ ಚೆನ್ನಾಗಿ ಮಾಡಿರಿ ಸರ್. ನಾನು ಫೀಲ್ಡ್ ವಿಜ್ ಫೀಲ್ಡ್ ವರ್ಕ್ ಮಾಡೋರು ನಾವು.
ಹ್ಞೂ, ಐಡಿಯಾ ಇಲ್ಲ ರೀ ಮೇಡಮ್.
ಯಾಕಂದ್ರೆ ನೋಡ್ತೀವಲ್ಲ ಎಲ್ಲರ ತೋಟಕ್ಕೂ ನಿಮ್ಮ ತೋಟಕ್ಕೂ ಹೊಸಬ್ರಾದರೂ ತುಂಬ ಚೆನ್ನಾಗಿ ಮಾಡಿದ್ರೆ.
ಹ್ಞೂ
ಖರ್ಚು ಎಷ್ಟು ಮಾಡೀರ ಸರ್?
ನಮಗೆ ಇದ್ರದ್ದು ಐಡಿಯಾ ಇಲ್ಲ ಇನ್ನೂ, ಅದು ಲೆಕ್ಕ ಬರ್ದಿಲ್ಲ ರೀ ಮೇಡಮ್ ಅಂಥವು.
ಹ್ಞೂ ಹ್ಞೂ ಹಂಗೆ ಸುಮ್ಮನೆ ಅಂದಾಜು ಮೇಲೆ.
ಹಂಗೆ ಮಾಡ್ಕ್ಯಂತ ಹೊಂಟೀವಿ.
ಅಂದಾಜು ಅಂದರೂ ಕೂಡ ಎಷ್ಟು ಮಾಡಿರ್ಬೋದು?
ಅದು ಅಷ್ಟು ನಮಗಿನ್ನೂ ಐಡಿಯಾ ಎಲ್ಲ ಲೆಕ್ಕ.
ಐಡಿಯಾ ಇಲ್ಲ. ಓಕೆ, ನೋಡಿ ರೈತರೇ, ರೈತರಿಂದ ರೈತರ ಮಾಹಿತಿ.
ಹ್ಞೂ
ಈ ಒಂದು ಊರಲ್ಲಿ ಬಂದಾಗ ತುಂಬ ಚೆನ್ನಾಗಿ ಪ್ಲಾಟ್ ಮಾಡಿದರು, ಹಂಗಾಗಿ ಖುಷಿ ಆಯಿತು. ಈ ಇಷ್ಟು ಮಟ್ಟಿಗೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ರೈತರೇ. ಒಂದು ಯಾಕಂದ್ರೆ ಹೊಸಬ್ರು ಈ ಒಂದು ಪ್ರಯತ್ನ ಮಾಡಿದಾಗ ಭಯ ಜಾಸ್ತಿ ಇರುತ್ತೆ, ಆದ್ರೂ ಒಂದು ಧೈರ್ಯ ಮಾಡಿ ಮಾಡಿದ್ದಾರೆ. ಪ್ಲಾಟ್ ಎಲ್ಲಿ ಫೇಲ್ ಇಲ್ಲ. ಯಾಕಂದರೆ ಪಂದ್ರ ವೈರಸ್ಸಿನ ಕಾರಣ ರೈತರಿಗೆ ಅಷ್ಟೊಂದು ಬೇಜಾರೇನು ಅನಿಸಿಲ್ಲ.
ವೈರಸ್ ಏನಿಲ್ಲ ಮೇಡಮ್, ಅವ ಸ್ವಲ್ಪ ಹೂವು ಸೆಟ್ಟಿಂಗ್ ಆಗಿಲ್ಲ ಹೊಸ ಗಿಡಗಳು, ಅದಕ್ಕೆ ಸ್ವಲ್ಪ.
ಪಂದ್ರ ವೈರಸ್ ಕೆಲವು ಇಲ್ಲ ಸರ್, ಕೆಲವು ಕೆಲವು ಭಾಗದಾಗ ಅಷ್ಟೇ ಬಂದಿದ್ದಾವೆ ಸರ್.
ಹ್ಞೂ
ನಮ್ಮೊಂದು ಭಾಗದಾಗ ಎಲ್ಲಿ ವೈರಸ್ ಬಂದಿಲ್ಲ, ಕೆಲವು ಭಾಗದಾಗ ಪಂದ್ರ ಕೂಡ ವೈರಸ್ ಬಂದಿದೆ.
ವೈರಸ್ ಹ್ಞೂ ವೈರಸ್ ಏನು ಪ್ರಾಬ್ಲಮ್ ಇಲ್ಲ ರೀ, ಅದ ಹೇಳ್ತ್ನಲ್ಲ, ಅದ ಗಂಡು ಒಂದು ಸ್ವಲ್ಪ ಪ್ರಾಬ್ಲಮ್.
ಹಾಗೆ ನಮಗೆ ರೈತರು ಹಾಕ್ತಿರ್ತಾರೆ. ಅದೇ ಹ್ಞೂ ಈ ಕಾಯಿ ಅದೇ ರೈತರು ನಾವು ಏನು ಮಿಕ್ಸ್ ತಳಿ ನೋಡ್ತಾ ಇದೀವಲ್ಲ, ಈ ಗಂಡು ಗಿಡ ಬಿಟ್ಟು ಇನ್ನೊಂದು ತಳಿ ಬರುತ್ತೆ, ಅದೇ ತಳಿನೇ ಬೇಜಾರು ಮಾಡೈತೆ ರೈತರಿಗೆ. ಅಷ್ಟು ಬಿಟ್ಟರೆ ಏನಿಲ್ಲ. ಅದೇ ಬರೀ ಹೂ ಸೆಟ್ಟಿಂಗ್ ಮಾಡ್ಕೊಂತತೆ, ಕಾಯಿ ಸೆಟ್ಟಿಂಗ್ ಮಾಡ್ಕೊಳಲ್ಲ. ಆ ತಳಿನೇ ರೈತರ ಮನ್ಸಿಗೆ ನೋವಾಗಿರೋದು. ಪೂರ್ತಿ ಹೊಲ ಅಷ್ಟು ಇದ್ದಿದ್ರೆ ಮೇಡಮರೇ ನೀನು ನಿಂತ್ಕೊಂಡು ನೋಡಬೇಕಾಗಿತ್ತು ಹೊಲನ ಅಂತ ಹೇಳ್ತಾರೆ. ಹೌದಾ ಸರ್?
ಹ್ಞೂ ರೀ ಮೇಡಮ್, ಆ ಕಾಯಿ ಎಲ್ಲ ಸೆಟ್ಟಾಗ್ಯಾವ ಬೇರೆ ಸಸಿ, ಅದು ಒಂದು ಸ್ವಲ್ಪ.
ಅದೇ ಮನ್ಸಿಗೆ ನೋವಾಗಿ. ಇಲ್ಲ ಸರ್, ಪಂದ್ರದಲ್ಲಿ ಅದೇ ಸಮಸ್ಯೆ ಆಗಿರೋದು. ಆ ತಳಿನೇ ಅಂಥದ್ದು ಸರ್, ತಲೆ ಕೆಡ್ಸ್ಕೊಳಂಗಿಲ್ಲ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಅದ ಸಮಸ್ಯೆ ಮೇಡಮ್.
ಹ್ಞೂ ಆ ತಳಿನೇ ಅವರು ನಮಗೆ ಸಸಿ ಕೊಡ್ತಾರಲ್ಲ, ಅವರೇ ಅದನ್ನ ಕಂಡಿಡ್ದು ಏನಾದರೂ ಮಾಡ್ಬೇಕು, ಪರಿಹಾರ ಮಾಡ್ಬೇಕು ಅದಕ್ಕೆ.
ಹ್ಞೂ ಹ್ಞೂ ಅದು ಅದು ಹ್ಞೂ ನಮಗೆ ಗೊತ್ತಾಗಲ್ಲ ರೀ ಮೇಡಮ್ ಅದು.
ಅದೇ ಸರ್, ಅದರಿಂದನೇ ರೈತರು ನಷ್ಟ ಅನುಭವಿಸೋ ಸಾಧ್ಯತೆ ಭಾಳ ಐತಿ ಸರ್.
ಹ್ಞೂ ಹ್ಞೂ ರೀ.
ಯಾಕಮ್ಮ ಈಗ ನೋಡಿರಿ ನಿಮಗೆ ಈಗ ಅರ್ಧಕ್ಕರ್ಧ ಅದಾವು ಅವು.
ಮತ್ತು ಅದು ನಮಗೆ ಸಮಸ್ಯೆ ಆಗೋದು ಮೇಡಮ್.
ಹೌದ್ರಾ? ಈಗ ಎರಡು ಸಾವಿರ ಗಿಡ ಅವೇ, ನಾಲ್ಕು ಸಾವಿರ ಗಿಡ ಅನ್ಕೊಂಡ್ರೂ ಎರಡು ಸಾವಿರ ಗಿಡ ಅವೇ ಬಂದುಬಿಟ್ರೆ
ಹ್ಞೂ ಎರಡು ಸಾವಿರ ಅವು ಅದಾವು, ಎರಡು ಸಾವಿರ ಅವು ಎಲ್ಲೇ ಒಂದೊಂದು ಇಟ್ಟವು, ಇಟ್ಟಲ್ಲ ಮೇಡಮ್ ಅದು.
ಇಟ್ಟಿಲ್ಲ. ಹಂಗಾದಾಗ ಅದರದ್ದೇ ಸಮಸ್ಯೆ ನೋಡ್ರಿ ರೈತ್ರೆ, ಬೇರೆ ಏನಿಲ್ಲ.
ಅದಕ್ಕೆ ಸಮಸ್ಯೆ ಮೇಡಮ್. ಹ್ಞೂ
ಅದು ತಳಿನೇ ಹಂಗೆ ರೈತ್ರೆ. ಸಸಿ ತಗೊಳುವಾಗ ಸ್ವಲ್ಪ ಸಸಿ ತಗೊಳೋರ್ ಬ ಹತ್ರ ವಿಚಾರಿಸ್ರಿ, ಅವರಿಗೆ ಸ್ವಲ್ಪ ಇದನ್ನ ತಿಳಿಸ್ರಿ, ಪ್ರತಿಯೊಬ್ಬ ರೈತರು ತಿಳಿಸ್ರಿ.
ಹ್ಞೂ ಹ್ಞೂ
ಪಂದ್ರದಲ್ಲಿ ಈ ಥರ
ಇಲ್ಲ, ಅದನ್ನ ತಿಳ್ಕೊಳಕ್ ಮೇಡಮ್. ಅದು ತಿಳ್ಕಂದ್ರೆ ಒಟ್ಟು ರೈತ್ರು ಉದ್ಧಾರ ಆಗತ್ತೆ.
ತಿಳಿಸ್ಬೇಕು, ಸಸಿ ಕೊಡೋರಿಗೆ ತಿಳಿಸ್ಬೇಕು.
ಯಾಕಂದ್ರೆ ಈಗ ಅವು ಮಿಕ್ಸಿ ಸೇಮ್ ತು ಹಿಡ್ದು ಬಿಟ್ರೆ ಎಲ್ಲವೂ ಇಡ ಸ್ವಲ್ಪ ಗಾಡಿಗೆ ಆಗಲಿ ಅದಕ್ಕಾಗಲಿ ಇದಾಕತ್ತೆ ಮೇಡಮ್.
ಹ್ಞೂ
ಈಗ ಅರ್ಧ ಗಿಡ ಹಿಡ್ದಲ್ಲ ಅಂದ್ರೆ ನಾವು ಕಷ್ಟ ಆಗ್ಬಿಡತ್ತೆ.
ಕಷ್ಟ ಆಕತ್ತೆ ಈಗ.
ಹ್ಞೂ
ಅದ್ರಾಗೆ ಏನೋ ಒಂದು ನೂರು ಗಿಡ ಬಂದ್ರೆ ಪರವಾಗಿಲ್ಲಲ್ಲ ಸರ್, ಎರಡು ಸಾವಿರ ಗಂಟ್ಲೆ ಬಂದಾಗ ಕಷ್ಟ ಅನಿಸ್ತತಿ ಈಗ ನೋಡಿರಿ.
ಹ್ಞೂ ಬಂದ ಸಮಸ್ಯೆ ಆಕತ್ತೆ.
ಈಗ ಈ ಇವತ್ತಿಲ್ಲ ನಾಳೆ ಬರ್ತಾವನ್ನಕ ಬರ್ತ ಕಾಯಿ ಹಿಡಿತಾನೆ ಇಲ್ಲ ಅವು.
ಹ್ಞೂ, ಹಿಡಿಯೋದಿಲ್ಲ ಮೇಡಮ್, ಹಂಗೆ ಬೆಳ್ಕೊಂತ ಹೋಗ್ಬೇಕಂತ ಬಿಡತ್ತೆ.
ಸುಮ್ಮನೆ ಗಿಡ ಹೂ ಬೆಳೀತಿ, ಹೂವು ಹಿಡಿತೈತಿ, ಕಾಯಿ ಗಿಡ ಬೆಳಿತೈತಿ.
ಹ್ಞೂ, ಗಿಡ ನೋಡ್ರಿ.
ನೋಡಿರಿ ರೈತರೆ, ನಿಮ್ಮೆಲ್ಲರೂ ಒಂದು ನೋವೇ ಈ ಒಂದು ರೈತರ ನೋವು ಕೂಡ. ಇದನ್ನು ಗಮನ ಇಟ್ಟು ತಿಳ್ಕೊಳ್ರಿ ರೈತರೆ.
ಹ್ಞೂ
ಮುಂದೆ ಬರೋ ದಿನ ಇದೇ ಥರ ಸಸಿ ಏನಾದರೂ ಹೆಚ್ಚಾದರೆ ರೈತರೆ ವಿಷ ಕುಡಿಯೋದಿಲ್ಲಪ್ಪ, ನಾವು ಪಪ್ಪಾಯಿ ಬೆಳೆದು ಚೆನ್ನಾಗಿದ್ದೀವಿ ಅನ್ನೋದು ತಪ್ಪಾಕತ್ತಿ, ವಿಷ ಕುಡಿಯೋ ಪರಿಸ್ಥಿತಿ ಬರ್ತೈತಿ ರೈತರೇ.
ಹ್ಞೂ ಹ್ಞೂ
ಎಚ್ಚರಿಕೆಯಿಂದ ಮಾಡಿರಿ, ಯಾಕಂದರೆ ಹೂ ಕಾಯಿ ಸೆಟ್ಟಿಂಗ್ ಬರೋವರೆಗೂ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ಈ ರೈತರ ನೋವು ಇಷ್ಟೇ ಮೇಡಮರೇ. ಅದು ಕಾಯಿ ಬಿಡ್ಲಾರ್ದ ಗಿಡನೇ ಜಾಸ್ತಿ ಐತೆ ಮೇಡಮರೇ, ನಮಗೆ ಗಂಡು ಗಿಡದೇನು ಚಿಂತೆ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಸಿ ತಗೊಳುವಾಗ ಅವ್ರಿಗೆ ಮನವರಿಕೆ ಮಾಡಿರಿ, ಈ ಥರ ಸಸಿನ ಬೇರ್ಪಡೆ ಮಾಡಿಸಿ ಕೊಡಿರಿ ಅಂತ ಹೇಳ್ರಿ ರೈತರೆ. ಹಾಗಾದರೆ ರೈತರು ಉದ್ಧಾರ ಆಗ್ಬೋದು ಅಂತ ಹೇಳ್ತೀನಿ. ಭಾಳ ಧನ್ಯವಾದ ಸರ್ ನಿಮಗೆ.
ಸರಿ, thanks.
ನಿಮ್ಮೂರು ಸರ್ ಇದು?
ಈಚೆ ಹ್ಞೂ, ಕೂಡ್ಲಿಗಿ.
ಈಚಲ ಬೊಮ್ಮನಹಳ್ಳಿ ತಾಲೂಕು ಕೂಡ್ಲಿ ಬರ್ತಾ? ಓಕೆ ಓಕೆ ಸರ್, ಓಕೆ, ಧನ್ಯವಾದ ಸರ್ ನಿಮಗೆ.
ಹಾಂ.
ನೋಡಿರಿ ರೈತರೆ, ರೈತರಿಂದ ರೈತರ ಮಾಹಿತಿ ಇರುತ್ತೆ. ಇದೇ ಈ ತ ತಳಿ ಆರಿಸಿ ಚಾಯ್ಸ್ ಮಾಡುವಾಗ ಖಂಡಿತ ಈ ಒಂದು ತಳಿನ ನೀವು ಭಾಳ ಎಚ್ಚರಿಕೆಯಿಂದ ತಗೊಳ್ರಿ ಅಂತ ಹೇಳೋಕೆ ಇಷ್ಟಪಡ್ತೀವಿ. ಧನ್ಯವಾದ.